ಲೋಕವೇ ಇಲ್ಲಿ ಮುದುಕಿಯರಿಲ್ಲವೇ, ಹೇಗೆ ನಾಡಲಿ ಹೇಳಿ ಹೂಗಳೇ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ. ಮಗನ ಬಾರಲೆ, ನೀವು ಹೋಗಿ ದುಡ್ಕೊಂಬರೋದಕ್ಕೆ ಈಕೆ ತಲೆಯಾಗ ಏನು ತುಂಬ ತುಂಬಿ ನಾ ಮದುವೆ ಆಗಿ ಆಕಿನ ಮದುವೆ ಆಗಿ ಎರಡು ಮಕ್ಕಳು ಹಡ್ದು ನಿನ್ನ ಕೈಯಾಗ ಆಡ್ಸಕ್ ಕೊಡ್ಲಿಲ್ಲ, ನನ್ನ ಹೆಸರು ಕಟಪ್ಪನ ಅಲ್ಲ. ಅವ್ವ ಈ ಕಡೆ ಬಂದ್ಬಿಟ್ಟಲ್ಲಿಕ್ಕೆ ಬರ್ಲಿ ಬರ್ಲಿ ಬರ್ಲಿ. 16 ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಟೈಮಿನಲ್ಲಿ, ಇನ್ನೈದು ವರ್ಷ ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ. ಮತ್ತೈದು ವರ್ಷ ಕೈ ಜಾರುವುದು ಕೆಲಸ ಹುಡುಕೋ ಗೋಳಿನಲ್ಲಿ, ಮತ್ತೈದು ವರ್ಷ ಉರುಳೋಗುವುದು ಫ್ಯಾಮಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋದಿನ ನಿನಗೆ ಉಳಿಯೋದು ಮೋರೆ ದಿನ, ಈ ಸತ್ಯ ನಿನಗೆ ತಿಳಿಯೋದಿನ, ನೀ ಕಟ್ಟುವೆ ಗಂಟು ಮೂಟೆನ. I don't say nonsense. ಬಂದು
ಅಲ್ಲ, ಒಂದ್ ಮುಂಜಾನೆ ಸಾಕು, ಎರಡು ನಾಯಿ ಬೆನ್ನ ಹತ್ತಂಗ್ ಬೆನ್ನ ಹತ್ತಿದ್ದು.
ನಾಯ
ಬೆಳಗಿಂದ ಹುಡ್ಕಾಕತ್ತೀನಿ, ಒಂದು ಕಾಣವಲ್, ಎಲ್ಲಿ ಹೋಗವೇನ?
ಬಾರ್ಲಿ
ಇಲ್ಲಿ ಯಾರು ದೊಡ್ಡ ಸಾಹೇಬ್ರು ಇರ್ತಾರಲ್ಲ.
ಸಾಹೇಬ.
ನಮಸ್ಕಾರ ಯಪ್ಪ.
ಓಹೋ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಏ ನಾಯಿದಲ್ರಿ, ಮನುಷ್ಯರ್ದ.
ನೋ, ಇಂಗ್ಲೀಷ್ನಾಗ ನಾನು ನಿಮಗೆ ನಮಸ್ಕಾರ ಮಾಡಿದೆ, ಅದಕ್ಕೆ ನಾಯಿ ನಮಸ್ಕಾರ ನಮಸ್ಕಾರ ಅಂತಂದದ್ದು.
ಇಂಬ್ಳಿಸ್ದವ್ರ ನೀವು?
ಎಸ್, ಫಾರಿನ್ಸ್
ಯಪ್ಪ, ಯಾವ ಊರು ನಿಮ್ದು? ಇಲ್ಲಿಗೆ ಯಾಕೆ ಬಂದಿರಿ?
ತಿಂಡಿ ಹೆಚ್ಚಾಗಿ, ಸೊ ಸಾರಿ, ಶೂಟಿಂಗ್ಸ್ ಮಾಡ್ಲಿಕ್ಕೆ ಬಂದ್ವಿ, ಶೂಟಿಂಗ್ಸ್.
ಆ ಅಲ್ಲಪ್ಪ, ನಿಮ್ಮ ಹೆಸರೇನ?
Michael Jackson,
ನಿಮ್ಮ ಅಪ್ಪನ ಹೆಸರು?
cycle Jackson,
ನಿಮ್ಮ ಅವನ ಹೆಸರು?
ಮೇರಿಯಮ್ಮ.
ಏನೋ ಯಪ್ಪ, ಒಂದಕ್ಕೊಂದು ಸಂಬಂಧನೇ ಇಲ್ಲಲ್ಲ.
ಸಂಬಂಧದ ಫ್ಯಾಮಿಲಿ ನಮ್ಮದು.
ಏ ಯಾಕೆ ಬಂದಿರಿ ಹೇಳ್ರಿ?
ಶೂಟಿಂಗ್ಸ್ ಮಾಡ್ಲಿಕ್ಕೆ ಬಂದ್ವಿ, ಶೂಟಿಂಗ್ಸ್.
ಶೂಟಿಂಗ್ಸ ಬಟಿಂಗ್ಸ?
I shooting shootings.
Shooting?
S,
ಯಪ್ಪ, ಎಲ್ಲಿ ನಡ್ದೈತ್ರಿ?
ಕಬ್ಬಿನ ಪಡ್ದಾಗ, ಜಾಲಿ ಕಂಟ್ಯಾಗ ಜೋಳೋ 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 ನೀರು ಹೋಗಿರ್ತಾವ, ಅಲ್ಲಿ ನಮ್ಮ ಶೂಟಿಂಗ್ಸ್.
ಆ ನೀವೇನ್ರಿ ಎಲ್ಲಾರು ಎಲ್ಲೆಲ್ಲ ಶೂಟಿಂಗ್ ಮಾಡೋರು, ನೀ ಏನ್ ಕಬ್ಬಿನ ಪಡ ಜಾಲಿ ಕಂಟಿ?
ಎಲ್ಲರೂ ಎಲ್ಲೆಲ್ಲಿ ಮಾಡ್ರೆ ಮತ್ತೆ ಇಲ್ಲಿ ಇಲ್ಲಿ ಮಾಡೋರು ಯಾರು? ಅದಕ್ಕಾಗಿ ನಾವೆಲ್ಲ ದೊಡ್ಡ ಖರ್ಚು ಮಾಡಿ ಇಲ್ಲೇ ಮಾಡಕತ್ಬಿಟ್ಟಿವಿ. ಈಗ ಬರ್ಬೋದಾಗಿತ್ತು, ಆದ್ರೆ ಏನು ಮಾಡೋದು, ನಮ್ಮ ಹೀರೋಯಿನಿ ಕಬ್ಬಿನ ಪಡದಿಂದ ಹಾಸಿ ಬರಬೇಕಾದ್ರೆ ಎಳು ಬಿದ್ದ ನೆವದಿಂದಾಗಿ ಮೊಣಕಾಲು ಚಿಪ್ಪ ಹೊಡ್ಕೊಂಡ್ಬಿಟ್ಟಾಳ ಆಕಿ.
ಯಪ್ಪ, ನಾನು ನೋಡಕ್ ಬರ್ತೀನ್ರಿ. ಅಯ್ಯೋ ಶಿಟ್,
ಅದಕ್ಕಾಗಿ ಹೀರೋಯಿನ್ಗಳು ಬೇಕಾಗಿದ್ದರೆ ಹುಡುಕ್ತಾ ಇದ್ದೀವಿ.
ಯವ್ವ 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 ಯವ್ವ,
ಎಷ್ಟೊತ್ತನೇ ನಿಮ್ಮ ಸತ್ತ?
ಏಯ್, ಸತ್ತ ಭಾಳ ವರ್ಷ ಆಗೈತಿ.
ಓ, ಮತ್ತೆ ಅಂದ್ರಲ್ಲ ಯವ್ವ ಅಂತಂದು.
ಅದು ನಮ್ಮ ಊರಾಗೆಲ್ಲ ಹೇಳ್ತಾರೆ, ನೀ ಎಷ್ಟು ಚಂದದಿ, ಎಷ್ಟು ಸ್ಮಾರ್ಟ್ ಅದಿ, ಎಷ್ಟು ಮುದ್ದು ಮುದ್ದಾಗ್ಯದಿ ಅಂತ.
ಏನಂತ? ಹಾ, ವಾವ್, ಹಾ, ಹಾಗಾದ್ರೆ ಹೌದಾ, ನೀವು ಚಂದಿದ್ರಿ. ಹೌದು, ವೆರಿ ಗುಡ್ ವೆರಿ ಗುಡ್, ತುಂಬ ಚೆನ್ನಾಗಿದ್ರಿ, ತುಂಬ ಚೆನ್ನಾಗಿದ್ರಿ.
ಚೆನ್ನಾಗದೀನಿಲ್ರಿ?
ಹಾ, ನೀವು ಪಿಕ್ಚರ್ಲಿ ಆ್ಯಕ್ಟಿಂಗ್ ಮಾಡ್ತೀರಾ?
ಯಪ್ಪ, ನನ್ನ ಭಾಳ ದಿನದ ಆಸೆ ಐತ್ರಿ.
ಓಕೆ, ನಿಮ್ಗೆ ಚಾನ್ಸ್ ಕೊಡ್ತೀವಿ, ಆದ್ರೆ ನಿಮ್ಗೆ ಚೆಕ್ಸ್ ಮಾಡಬೇಕಲ್ಲ.
ಏನ್ ಚೆಕ್ ಮಾಡೋರು?
ಹಾ, ನಿಮ್ಮ ಧ್ವನಿ ಚೆಕ್ ಮಾಡಬೇಕು.
ದನಿ ಹಾಡಾಡ್ಬೇಕ.
ಹಾಡಿ. ಓಕೆ, please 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 please.
ಹಾಡ್ತೀನಿ ತೋರ. ಅದೇ ಅದೇ ಎಷ್ಟೊತ್ತು. ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ನೀರ ತರಿಸ್ತೀನಿ ಕಣ್ಣಾಗ ನನಗೆಳೆಯ, ನಿನ ಬಿಟ್ಟು ಹೆಂಗಿರಲಿ ಊರಾಗ.
ಹಾ, ಬಾ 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 ಬಾ. ಅಲಖೇಟ್ ಅಲಖೇಟ್ ಅಲಖೇಟ್. ಈ ನಿನ್ನ ಥಳಕ ಪುಳಕನ್ನ ನೋಡಿ ಮೈ ಝಳಕಾಗಿ ಪುಳಕದಿಂದ ತೊಳಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲ ಕಾಂತ. ಅಲಖೇಟ್ ಅಲಖೇಟ್ ಅಲಖೇಟ್.
ಅಲ್ಲ, ಮಾತಾಡಕತ್ತೀರ ಅಂತ ಗೊತ್ತಾಗತೈತಿ, ಏನ್ ಮಾತಾಡಕತ್ತೀರ ಒಂದು ತಿಳಿಯವಲ್ಲ ನನಗೆ.
ನಮ್ಮ ಮಾತು ಬುದ್ಧಿವಂತರಿಗೆ ಮಾತ್ರ.
ಯಪ್ಪ ಚಂದ ಏನ
ಏಯ್, ತುಂಬಾ ಚೆನ್ನಾಗಿ ಹೇಳಿದ್ರಿ, ತುಂಬಾ ಚೆನ್ನಾಗಿ.
ಹಾಡ್ನಿಲ್ಲ
ಹಾ, ಎಲ್ಲಿ ನಿಮ್ಮ ನಡಿಗೆ ಚೆಕ್ ಮಾಡಬೇಕು.
ನಡಿ ಸೀನ್ ಏನಂತ ಹೇಳ್ರಿ.
ನಮ್ಮ ಪಿಕ್ಚರ್ ಒಂದು ಫಸ್ಟ್ ನೈಟ್ ಸೀನ್ ಇದೆ, ಅಲ್ಲಿ ನೀವು ಗಂಡನಿಗೆ ಹಾಲು ತರಬೇಕು.
ಹಾ, ಗಂಡಗ್ ಹಾಲು ತರ್ಬೇಕಾ?
ಓಕೆ,
ಯಪ್ಪ, ಏಸ್ ಮಂದಿಗೆ ಹಾಲು ತಂದು ಕೊಟ್ಟಿನಿ ನಾನು, ಗಂಡು ಕೊಡಂಗಿಲ್ಲ.
ನಿಮ್ಗೆ ಹಾಲು ಮಾರಕ್ ಹೋಗ್ರಿ ಅಂತ ಹೇಳಿಲ್ಲ ನಾನು, ಗಂಡಗೆ ಹಾಲು ಕೊಡ್ರಿ ಅಂತ ಹೇಳಿದ್ದೆ ಅಷ್ಟೇ.
ಹಾ, ಹಾಲು ಹೋದಿಲ್ಲಪ್ಪ, ತರ್ತೀನಿ ನೋಡಿ.
ಪ್ಲೀಸ್.
ನಮ್ಮ ಮಹೇಶ್ ಅಣ್ಣಗೂ ಸಸ್ತಾರ ಭಾಳ ಮಂದಿ ಆದ್ರ ಫೋನ್ ಹಚ್ಚಾರ. ಈಗ ಬರ್ತ ನೋಡಪ್ಪ. ಗಂಡ ಲೇ ಗಂಡ,
ಲೇ ಗಂಡ
ಹಾಲು ತಂದಿನಿ ಕುಡಿ ಬಾ.
ಒಲೆ
ನಿನಗ ಹೇಳಕತ್ತೀನಿ, ಹಾಲು ತಂದಿನಿ ಕುಡಿ ಬಾ. ನೀ ಏನು ಸರಳ ಕುಡಿತೀಯೋ ಹಂಗಾತ ಕೆಡಿ ಬಾಯಾಗ ಸುರು ಅಂತ್ಯೋ. ಬೋರ್ಲೆ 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 ನಿನ್ನ ಅಮ್ಮ.
ಬಾ ಬಾ.
ಏ ನಿಮ್ಮ
ಯಪ್ಪ, ಇದೇನು ಮಾಡಿದ್ರಿ?
ಅದು ಹಾಲು ಕೊಡಕತ್ತೀನಿ ಗಂಡಗ.
ಅವನ ಬದುಕ್ಯಾರ ಸತ್ತನವ.
ಯಾಕ?
ಇದು ಗಂಡಗೆ ಹಾಲು ಕೊಟ್ಟಂಗ ಹಾಲಿಲ್ಲ ಇದು. ಗಂಡ ನಿನ್ನ ತಿಂಡಿ ರೇಟ್ ಹೇಳಂದಂಗ ಆತಿದು.
ಮತ್ ಹೆಂಗ್ರಿ?
ಹೆಣ್ಣು ಮಕ್ಕಳು ನಡೆದು ಬಿಟ್ರೆ ನಾನಾ ಗಂಡ ಸತಿ ಬಕಬಾರ್ಲೆ ಬಿದ್ದಿರ್ಬೇಕವ.
ಹೆಂಗ?
ಅದು ಹೆಂಗಿರ್ಬೇಕಂದ್ರೆ ಸಣ್ಣ ಸೂಕ್ಷ್ಮ ನಡಿಬೇಕು. ಅದು ಹೇಗಂತ ನಾ ತೋರಿಸ್ತೀನಿ ಸರ್. ನಾನು ನಿಮ್ಗೆ ಅದು ಮಾಡಿಸಿದ್ನಲ್ಲ, ಅದು ಮಾಡಿಸಿ.
ಯಪ್ಪ, ಇದ್ಯಾಕ ಹಾ ಮಾಡ್ಬೇಕು?
ಗಂಡ ಒಬ್ಬ ಇರ್ತಾನ, ಜೋರು ಸೌಂಡ್ ಬಿಟ್ಬಿಟ್ಟು ಪಾಟ್ನ ಬಿಡ್ಬಿಡ್ತಾನವ.
ಹಾ ಹಾ ಹಾ
ಯಾಕಂದ್ರೆ ಸಿಟ್ಟಿಗೆ ಎದ್ದು ಕುಂತಿರ್ತಾನೆ, ಯಾವಾಗದು ಯಾವಾಗದು ಅಂತಂದವ. ಅದ್ರ ಸಂಬಂಧ ಬಂದ ಕೂಡಲೇ ಮಾಡಿ ಹಿಂಗದು ಅಷ್ಟೇ.
ಹಾ.
ಬಂದು
ಅದು ಯಾಕಪ್ಪ ಹಿಂಗ್ ತೆಗೆದು ಹಿಂಗ್ ಮುಚ್ಕೋಬೇಕು?
ಶರಗನ್ನ ಹೀಗೆ ತೆಗೆದ್ರೆ ಪಿಕ್ಚರ್ 100 ಡೇಸ್ ಹೋಗತ್ತೆ.
ಮುಚ್ಚಿದ್ರ
3 ದಿವ್ಸಕ್ಕೆ ಬಕ್ಬಾರ್ಲೆ ಬೀಳದತ್ತ.
ಬಿಚ್ಚ ಒಗದ್ರ
ಎಲ್ಲ ವಾಡ್ ನಿಮ್ಗೆ ತೊಗೊಂಡು ಟಮ್ ಟಮ್ದ ಹಾಕೊಂಡು ಹೋಗೋದ.
ಇಷ್ಟ ಹೌದಿಲ್ರಿ?
ಎಷ್ಟ ಸಾಕು ಮಾತು ಬರಕ್ಕೆ.
ಹೆಂಗ್ ಬರ್ತೀವಿ ನೋಡಿಯಪ್ಪ ಈಗ.
ದೊಡ್ಡ
ರೀ ಏನ್ರಿ
ಏನು ಏನೂ ಇಲ್ರಿ,
ಇವತ್ ನಮ್ ಫಸ್ಟ್ ನೈಟ್ ಐತಿ, ಏನೂ ಇಲ್ಲ ಅಂತಿರಲ್ಲ. ಹಾಲು ತಂದಿನಿ, ಕುಡಿ ಬರ್ರಿ ಬರ್ರಿ ಬಾ.
ಬೇಡ. ಯಪ್ಪಾ, ವಾ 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 ವಾ, ಇಳಿದ್ಬಿಟ್ರಿ ಇಳಿದ್ಬಿಟ್ರಿ ನೀವು. ನೀವೇನ್ರಿ ಸ್ಟೇಜ್ ಬಿಟ್ಟು ತಳ ಹೋಗ್ಬಿಡ್ತೀರಲ್ಲ. ವೆರಿ ಗುಡ್.
ಹಂಗ ನೋಡ್ರಿ ನಾನು
ಏ ಚಂದ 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 ಚಂದ.
ಚಂದ ಐತಿಲ್ರಿ?
ಓ ಹೋ, ಲೈಕ್ it.
ಅಲ್ಲ, ಪಿಕ್ಚರ್ ಹೆಸರು ಹೇಳಿಲ್ಲ.
ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಏನಯ್ಯಪ್ಪ ವಿಚಿತ್ರ ಐತಲ್ಲ, ಇದೇನು ನಗುಮುಖ ದ್ಯಾಮವ್ವ?
ಹೌದೆಲ್ಲ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರೆ ನಗುಮುಖದ ದ್ಯಾಮವ್ವ. ನಮ್ಮ ಪಿಕ್ಚರಲ್ಲಿ ಹೀರೋ ಇಲ್ಲ, ಒಬ್ಳೇ ಹೀರೋಯಿನಿ, 8 ಮಂದಿ ವಿಲನ್ಗಳು.
8 ಮಂದಿ ವಿಲನ?
ಹೌದು, ಹೀರೋಯಿನ ವಿಲನ್ಗಳು 8 ಸಲ ರೇಪ್ ಮಾಡಿರೋಕೆ ನಕ್ಕೊಂತ ಇರಬೇಕು.
8 ಮಂದಿ 8 ಸರಿ ರೇಪ್ ಮಾಡಿದ್ರೆ ಹಾಕೋತಿರ್ಬೇಕಾ?
ಹೌದು, ಫಸ್ಟ್ ರೇಪ್ ಮಾಡಿ ಹೋದ ತಕ್ಷಣ ಏನೂ ಆಗಿಲ್ಲ,
ಹೆಂಗೋಯ್ಯಪ್ಪ? ಎರಡನೇದು
<laughs> ಹುಚ್ಚದನವ, ಏನೂ ಆಗಿಲ್ಲ.
ಏನೂ ಆಗಿಲ್ಲ ಅನ್ನಕ್ ಅಕ್ಕಿಲ್ಲ ಬದುಕ್ತಾಳ. 8 ಮಂದಿ 8 ಸರಿ ರೇಪ್ ಮಾಡಿದ್ರೆ ಸತ್ತ ಹೋಗ್ತಾಳಕಿ.
ಅದಕ್ಕೆ ಆಂಬ್ಯುಲೆನ್ಸ್ ಮಗ್ಳು ನಿಂದ್ರಿಸಿರ್ತೀವಿ ನಾವು.
ಏಯವ್ವ,
ಆಕೆ ಏನ್ರ ಸುಸ್ತು ಹಾಕೊಂಡ್ರೆ ಮತ್ತೆ ಸಲ ಹತ್ತದ ಮತ್ತೆ ಕರ್ಕೊಂಬರ್ದಕ್ಕಿನ.
ಏನ್ ಕರ್ಮ ಅಯ್ಯಪ್ಪ ಇದು.
ದೊಡ್ಡ ಬಜೆಟ್ ರೀ.
ಹೋಲ್ ಬಿಡ್ರಿ, ನಿಮ್ಮ ಮುಖ ತೋರ್ಸ್ರಿ.
ಮತ್ತೆ ಇಟ್ಟೋದ್ರ ಏನು ನೋಡಿದ್ರಿ?
ಅದು ಗೂಗಲ್ ಒಂದ್ ತೆಗೆದು ತೋರ್ಸ್ರಿ.
ಹಾಂ, ಏಯ್ ಗೂಗಲ್ ಬೇಡ, ಹ್ಞೂ ನೀವು ಬಡಿತಿ, ಬೇಡ ನೀವು ಬಡಿತಿ,
ಯಾಕ? ಏ ತೋರ್ಸ್ರಿ ತೋರ್ಸ್ರಿ. ಏನಿಲ್ಲ ನಾಕಾರಿದ ಯಾಕ
ಎಲ್ಲ ನಿನ್ನ ಸಲುವಾಗಿ. This is my pencil dresses,
ಅಲ್ಲಿ ನಿಂಗೆ ಇಂಗ್ಲೀಷ್ ಬರ್ತಾವ?
ಪೂರ್ತಿ ಫುಲ್ ಇಂಗ್ಲೀಷ್.
ಹೌದಾ?
ಬೆಳಿಗ್ಗೆ ನಾಷ್ಟ ಇಂಗ್ಲೀಷು, ಮಧ್ಯಾಹ್ನ ಊಟ ಇಂಗ್ಲೀಷು, ರಾತ್ರಿ ಮಕ್ಕಳು ಇಂಗ್ಲೀಷಿಗೆ ಮಕ್ಕೊಂಡ್ಬಿಡ್ತೀನಿ.
ಹಿಂಗ ಮಕ್ಕೊಂಡ್ರೆ ಇಂಗ್ಲೀಷ್ ಅನ್ನೋದು
ಏ ಹಂಗಲ್ಲ, ಅದು ಹಿಂಗೆ
ಹಿಂಗ.
ಅದು ಬೆಳೆದ್ರ ಅಂತ ಮಾಡೋಣ ಇಬ್ರು.
ಹಂಗಾರ ಕೇಳ್ತೀನಿ ಹೇಳ್ತೀಯ?
ಏ ಏನು ಕೇಳ್ತಿ?
ಯಾಕಲೇ ಕೇಳೋದು ಕುತ್ರಾಟ ಕೊಡು.
ಯಾವ್ದು ರೀ? ಪ್ಲೀಸ್ ಎಕ್ಸ್ಕ್ಯೂಸ್ ಮೀ, ಊರಲ್ಲಿ ಕರೆಂಟ್ ಇಲ್ಲ.
ಅವಾಗೇನಂತಾರ?
ಹಾಂ, ಹೌಸ್
ಅಪ್ಪಗ,
ಅಪ್ಸ್
ಅಕ್ಕಗ,
ಮ್ಯಾಲೆ ಐತದು,
ಕಾಕಾಗ?
ಇಲ್ಲೇ ಫೇಲ್ ಆದ್ರ ಅವರು.
ಯಾಕ?
ಕಕ್ಸ್
ಏನ
ಕಕ್ಸ್.
ಕಕ್ಸ್ ಹಂಗ್ಯಾಕದು?
ನಾವು ಸಣ್ಣ ಇರ್ತಾನೆ ಕಾಕ, ಕ್ಯಾಶ ತೊಗೊಂಬ ಪಟ್ಲ ಓಡ್ ತೊಗೊಂಡ್ಬಿಡ್ಕೊ.
ಹಂಗ ಹಂಗಾರೆ ಕೇಳಿದ್ರೆ ಎಲ್ಲಾರು ಸೇರಿ ಹೇಳ್ಬೇಕು.
ಸಣ್ಣ ಮಲಕ. ಹಾ,
ಅವನ ಅಕ್ಕನ ತಂಗಿ ಮಗಳು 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 ಸ್ವಾರತಿ ಮಗಳಿಗೆ ಏನಂತಾರ?
ಸಾರಿ ಮೇಡಮ್, ಇಂಗ್ಲೀಷ್ನಾಗ ಇಷ್ಟು ಉದ್ದಿರಂಗಿಲ್ಲ ಅಟ್ಟ. ಹಾ, ಔಟ್ ಕ್ಲಾಸ್.
ಮೊದಲಿದು ಕೇಳು.
ಅವನ ಅಕ್ಕನ ತಂಗಿ ಮಗಳ ಮಗಳು ಸೋದರತಿ ಮಗಳ ಲಾಸ್ಟು ಹಚ್ಚಿಬಿಟ್ರೆ ಇಂಗ್ಲೀಷ್ ಅದು.
ಹೌದಾ?
ಓಕೆ.
ಹಂಗಾರೆ ಇದಕ್ಕೇನಂತಾರ?
ಕೂಲ್ಸ್ ಕೂಟ್ಸ್ ಅಂಗೀಸ್
ಇದಕ್ಕ ಇದಕ್ಕ ಯಾವಾಗ ಒದ್ದ ಬಿಡ್ತೀನಿ.
ಬಿಡು
ತಿಂಗಳ ಮಾಡಕತ್ತೆ ನಿನ್ನ ನೋವು ಇಲ್ಲಿ ನೋಡಿಲೆ.
ಬಿಡೋದಿಲ್ಲ. ಇದು ಅರ್ಜೆಂಟ್ ಬೆಲ್ಟಾಸ್, ಇದು ಅರ್ಜೆಂಟ್ ಬೆಲ್ಟಾಸ್. ಇದು ಜಗ್ ಬಿಟ್ರೆ ಇದು ಕುಲ್ಲ ಆಗಸ್. ಏನ್ ತಿಳ್ಕೊಂಡೆ ಅದು? ಮಾನ ಮರ್ಯಾದೆ ಕಾಪಾಡುತ್ತದ ನಂದು.
ಬರ್ಮಾಡ ಉಲ್ಟಾ ಹಾಕೊಂಡ್ ಬಂದಿಯಲ್ಲ, ಜಿಪ್ಪು ಮುಂದಿರ್ಬೇಕು.
ಇದ ಸೀದಾ ಐತಿ. ಅವಿ ನಿನಗೆ ಗೊತ್ತಿಲ್ಲ, ಗಂಡಸರ ತ್ರಾಸ ನಮಗ ಗೊತ್ತದು. ಇತ್ತಿತ್ಲಾಗ ಹೊಸ ನಮ್ಮನೆ ಜೀನ್ಸ್ ಪ್ಯಾಂಟ್ ಬಂದ್ಬಿಟ್ಟವು. ಅವು ತೂತ್ ಇಷ್ಟ ಇಟ್ಟಿರ್ತಾರ, ಬಟನ್ ಇಟ್ಟು ದೊಡ್ಡ ಇಟ್ಟಿರ್ತಾರ. ಇವು ಬಂದಾಗ ಚರಿಗೆ ತಳಗಿಡಾಕ ಸತ್ ಪುರ್ಸತ್ ಕೊಡಲು ಅವನದು. ಅವನು ಅದು ಬಗಲಾಗ ಇಟ್ಕೊಂಡು ಹಿಂಗ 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 ಮಾಡೋಕ ಹೋಗಿಬಿಟ್ಟಿರ್ತದ. ಅದ್ರ ಸಂಬಂಧ ಅವ್ರಕಿನ ಶರಣರ ನಾವು ಆಗ್ಬಿಟ್ಟಿವಿ. ಜಿಪ್ಪ ಹಿಂದಿಟ್ಟಿರ್ತೀವಿ, ಎಷ್ಟು ಬೇಕಾದ್ರೆ ಸ್ಪೀಡ್ನ್ಯಾಗ ಬರ್ಲಿ ಅದು. ಜಿಪ್ ತೆಗೆದು ಬಿಟ್ಟಿವಿ, ಹೊಡಿ 2 ಎಕರೆ ಅನ್ನೋದು ಹಂಗ.
ತೊಳ್ಕೋದ್ ಹೆಂಗ, ಬರೋದ್ ಹೆಂಗೋ ಯಪ್ಪ.
ಅದು ತೊಳ್ಕೊಂಡು ಸ್ವಲ್ಪ ತ್ರಾಸಿಲ್ಲವಿ.
ಹಾ
ಹುಲ್ಲು ಬೀಳದಲ್ಲೇ ಕುಂತಿರ್ತೀವಿ, ಹಿಂಗೆ ಮಾಡ್ಕೋತ ಮುಂದೆ ಹೋಗ್ಬಿಡುದು. ಆದ್ರೆ ಒಂದು 5 ನಿಮಿಷ ನೊಣ ಅಡ್ಡಾಡ್ತಾವು, ಉಸ್ಸ ಉಸ್ಸ ಅನ್ಬೇಕು.
ಥೋ ಅಲಸ್ಸೆ.
ಏ ಹಂಗೆಲ್ಲ ಹೇಸ್ಕೊಬಾರ್ದವಿ, ಅದ್ರಾಗ ವಿಟಮಿನ್ ಇ ಇರ್ತದ, ವಿಟಮಿನ್ ಇ ಇರ್ತದ.
ಏನ ಏ ಇಸಿ ಮೊಸಳೆ ಅವನ. ಏ ಇದೇನಿದೆ ಏನ
ಅದು ಟೊಯ್, ಅದು ಟೊಯ್ ಟೊಯ್. ಬೇಡ ಬ್ಯಾಡಪ್ಪ, ಬೇಡ.
ಒಗದ್ ಹಾಕಿ ಜಂಪರ್ ತಂದು ಟೊಯ್ಯ ಟೊಯ್ಯ ಅನ್ನಕತ್ತೇನೆ ಇಲ್ಲಿ.
ಅದು ಜಂಪರ್ ಅನ್ನೋದು. ಅದಕ್ಕ ಕುತ್ತಿಗೆಗೆ ಹಾವು ಬಿಕ್ಕೊಂಡಂಗಾಗಿತ್ತು.
ನಮ್ಮ ಅಕ್ಕಂದಿದ ಹಂಗ.
ನಿಮ್ಮ ಅಕ್ಕಂದ ಇದು.
ಹಾ
Wow, 1 get 1 free.
ಏನ
ಸ್ವಂತ ಮಾತು
ಏನ್ ದೊಡ್ಡ ಇಂಬ್ಳಿಸ್ ನನಗೂ ಬಂತೇನೆ ಇಂಬ್ಳಿಸ್.
ಬಂದ್ ನನಗೂ ಅಡ್ಡಾಡಿ ಎಲ್ಲ ಬರ್ತಾರೆ ನಿನಗೆ.
ಹೇಳ.
ಏನು ಅಡ್ಡಿ
ಕಣ್ಣಾಸ್ ಮೂಗಾಸ್ ಬಾಯಿಸ್ ಕದಾಸ್ ಕುತ್ಗೀಸ್.
ಹಿಚ್ಚಕ್ ಬಿಟ್ಟು ನಿಮ್ಮ ಹೆಸರು ಎಣ್ಣೆ ಚೊಯ್ಕೋತ ಹೋಗಿ ನೋಡು.
ಹಂಗ ಹೆಂಗ್ ಹಿಡ್ದವ್ರು ಹೆಚ್ಚುತ್ತೀನಿ. ಇನ್ನೂ 2 ಮನಿ ಆಗ್ಬೇಕು ನನಗ.
ಅದು ಡೇಂಜರಸ್ ಜೋನಾಸ್, ಅಲ್ಲಿ ಹೋಗ್ಬಾರ್ದು.
ಯಾಕ ಹಿಂಗ ಯಾಕ ಬಂದಿ ಹೇಳ.
ನೀನು ಸಲುವಾಗಿ ಅವಿ, ನೀ ಏನು ನಿಮ್ಮ ಮಾವ ಇದ್ದಾಗ ಮದುವೆ ಆಗಲ್ಲ ಹೋಗೋ ಅಂತಿದ್ದಿ, ಅವ ಇಲ್ಲ ಅಂದ್ಕೊಂಡು ಮದುವೆ ಹಾಕಿಲ್ಲ ಹೋಗೋ ಅಂತಿದ್ದಿ.
ಚಿಂತೆ ಮಾಡಕ್ ಹೋಗ್ಬೇಡ. ನಮ್ಮ ಮಾವ ದುಡ್ಕೊಂಡ್ ಬರಕ್ ಹೊರಗಿಂದ ದೇಶಕ್ಕೆ ಹೋಗ್ಯಾನ. ಅವ ಬರ್ಗುಡ್ದ ಮದ್ವೆ ಹೋಗ್ ನಡಿ.
ಅವಿ ಈಗ ಹ್ಞೂ ಅಂದ್ಬಿಟ್ಟಿ ಸರ. ಕಚ್ಚ ಕಚ್ಚ.
ಕತ್ತ ಕತ್ತ.
ಲಡುಗೂರಾಗ ಕಚ ಕಚ ಕಡಿಲಿ ತರತನ ಬಿಡದೆಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ.
ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದೆಲ್ಲ, ಇತರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಟಿಗೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಟಿಗೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗಿ ಬಾರಲ್ಲ ಹಿಂದಿಂದ, ಗೆಳತಿ ನೋಡನ ಮುಂದಿಂದ ಸಜ್ಜಾಗಿ ನಿಂತನಿ ನಾಯಿಂದ. ಏನಾಗಲಿ ಗೆಳತಿಲಿಲ್ಲ ಸಂಬಂಧ, ಏನಾಗಲಿ ಗೆಳತಿಲಿಲ್ಲ ಸಂಬಂಧ. ಓಡಿದೋರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುದ್ದನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣಲ ಕಟ್ಟಿಕೊಂಡು ಚಾಲಿಗೆ ನಿಲ್ಲ ಹೋಗಬಾಕಿ, ಹೈಸ್ಕೂಲ್ ಹೋಗಿ ಮ್ಯಾಲ ಗೆಳತಿ ಕಳ್ಳ ಕಾಲಾಕಿ. ಎರಡ ತನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿನ ಮಗನ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹಲ್ಲ ಆಗೇತಿ ಹೋದ ಮ್ಯಾಲ. ಲಾ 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 ಲಾ.